Hello guys, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ನಾನು ಪಾಲಕ್ ಮತ್ತು ಆಲೂಗಡ್ಡೆನ ಹಾಕಿ ರೈಸ್ ಮಾಡ್ತಾಯಿದ್ದೀನಿ. ಇದು ಯಾವ ರೀತಿ ಮಾಡೋದು ಅಂತ ನೋಡೋಣ. ಇವಾಗ ವಿಡಿಯೋನ ಪೂರ್ತಿಯಾಗಿ ನೋಡಿ, ಗೊತ್ತಾಗುತ್ತೆ ರೆಸಿಪಿ. ನಾನು ಇಲ್ಲಿ ಒಂದು ಸುಡ ಪಾಲಕ್ ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡಿಬಿಟ್ಟು ಮಿಕ್ಸಿ ಗ್ರೈಂಡರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಟೊಮಾಟೊನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕಟ್ ಮಾಡಿ ಹಾಕೋತಾ ಇಲ್ಲ, ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ನಾನು 2 ಅಥವಾ 3 ಮಂದಿ ಆಗುವಷ್ಟು ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು 2 ಟೊಮೆಟೊನ ತೊಗೊಂಡಿದ್ದೀನಿ. ಇದು ಹುಳಿ ಟೊಮೆಟೊ ಅಲ್ಲ, ಹುಳಿಯಾಗಿದ್ದರೆ ಒಂದೇ ಸಾಕು. ಇದು ನಾನು 2 ತೊಗೋತಾ ಇದ್ದೀನಿ, ಸಣ್ಣ ಸೈಜ್ ಇತ್ತಲ್ಲ ಅದಕ್ಕೆ. ನೋಡಿ, ಇಲ್ಲಿ ನಾನು ಒಂದು 2-3 ಚಕ್ಕೆ ಹಾಗೆ ಮಸಾಲೆ ನಾನು ಇದ್ರಾಗೆ ರುಬ್ಕೋತಾ ಇದ್ದೀನಿ. ಅದು ಸಪ್ರೇಟಾಗಿ ಹಾಕಿದರೆ ಅದು ಯಾರೂ ತಿನ್ನೋದಿಲ್ಲ, ತೆಗೆದು ತೆಗೆದು ಇಡ್ತಾರಲ್ಲ, ಅದು ಇದ್ರೊಳಗೆ ಹಾಕಿ ರುಬ್ಬಿದರೆ ಫ್ಲೇವರು ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ರುಬ್ಕೋತಾ ಇದ್ದೀನಿ. ಹಾಗೆ ಒಂದು 4ರಿಂದ 5 ಲವಂಗ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 4-5 ಮೆಣಸು ಹಾಕೋತಾ ಇದ್ದೀನಿ. ಕರಿಮೆಣಸು ಒಂದು 5-6 ಆಗ್ಯಾವು, 5-6 ಹಾಕೋಬೋದು ನೀವು. ಹಾಗೆ ಒಂದು ಸ್ಪೂನ ಟೇಬಲ್ ಸ್ಪೂನ್ ಜೀರಿಗೆ ಹಾಕೋತಾ ಇದ್ದೀನಿ. ಯಾಕಂದರೆ ಒಂದು ಸ್ವಲ್ಪ ಫ್ಲೇವರ್ಗೋಸ್ಕರ ಚೆನ್ನಾಗಿ ಬರುತ್ತೆ ಅಂತ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಒಗ್ಗರಣೆಯಲ್ಲೂ ಕೂಡ ಹಾಕ್ತೀನಿ, ಇಲ್ಲಿನೂ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ಒಂದು ಸ್ವಲ್ಪ ಒಂದಿಷ್ಟು ಶುಂಠಿ ತೊಗೊಂಡು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಒಂದು 8ರಿಂದ 9 ಬೆಳ್ಳುಳ್ಳಿ ಸುಲ್ಕೊಂಡು ಇಟ್ಕೊಂಡು ಜಜ್ಜಿಬಿಟ್ಟು ಹಾಕ್ಕೋತೀನಿ. ಇವಾಗ ನಾನು ಇಲ್ಲಿ ನೋಡಿ ರೈಸಿಗೆ ಏನೇನು ಬೇಕು ಅಂತ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 4 ಮೆಣಸಿನ್ಕಾಯಿ ಕಟ್ ಮಾಡೀನಿ, ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಹಾಗೆ ಒಂದು ದೊಡ್ಡ ಸೈಜ್ ಆಲೂಗಡ್ಡೆನ ಕಟ್ ಮಾಡೀನಿ, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಈ ಥರ ನೀವು ಕಟ್ ಮಾಡಿ ಇಟ್ಕೊಳ್ಳಿ. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ. ಯಾವ ಥರ ಒಗ್ಗರಣೆ ಹಾಕೋದು ಅಂತ ನೋಡೋಣ. ಇವಾಗ ಇಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಳ್ಳೋದು. ಇವಾಗ ಈ ರೈಸನ್ನ ಯಾರು ಬೇಕಾದರೂ ತಿಂತಾರೆ ಇಷ್ಟಪಟ್ಟು ಈ ಥರ ಮಾಡಿದ್ರೆ. ಇದರಲ್ಲಿ ನಾನು ಪಾಲಕ್ ಹಾಕಿರೋದ್ರಿಂದ ಯಾವ ಅರ್ಶಿನ ಪುಡಿನೂ ಹಾಕೋತಿಲ್ಲ, ಕಲರ್ನೂ ಹಾಕೋತಾ ಇಲ್ಲ. ಇದು ಒಂಥರ ಕಲರ್ ಚೆನ್ನಾಗಿ ಬರುತ್ತೆ. ಈ ಥರ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಈ ಥರ ಕಲರ್ನ. ನೋಡಿ, ಇವಾಗ ನಾನು ಒಂದು 2-3 ಸ್ಪೂನ ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಕಾಯಿಲಿ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೋತೀನಿ. ಇವಾಗ ಸಾಸಿವೆ ಆದಮೇಲೆ 1 ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಳ್ಳೋಣ. ಇವಾಗ ಎರಡು ಚಟಪಟ ಆದ ನಂತರ ಇವಾಗ ನಾನು ಸ್ಟಾರ್ ಹಾಕ್ಕೋತಾ ಇದ್ದೀನಿ. ಒಂದು ಸಾಕು, ಜಾಸ್ತಿ ಹಾಕ್ಕೊಂಡ್ರೆ ಏನಾದ್ರು ಯೂಸ್ ಇಲ್ಲ. ಅದನ್ನು ಒಂದೇ ಸ್ಟಾರ್ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದಿಟ್ಟು ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಅದು ಪಾಲಕಲ್ಲೇ ರುಬ್ಬಬೇಕಾಗಿತ್ತು, ನಾನು ರುಬ್ಕೊಳ್ಳಿಕ್ಕಾಗಿಲ್ಲ. ನೀವು ಬೇಕಿದ್ರೆ ಹಾಕಿರಿ. ಅದನ್ನು ಯಾರೂ ತಿನ್ನೋದಿಲ್ಲಲ್ಲ, ಅದಕ್ಕೆ ತೆಗೆದಿಡ್ತಾರಂಥೇಳಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೇನೋ, ಎಲ್ಲರೂ ತೆಗೆದಿಡಲಿಕ್ಕೆ ಆಗೋದಿಲ್ಲ ಅಲ್ಲ ಅದರಲ್ಲಿ ಹಾಕಿದ್ದು. ಅದಕ್ಕೆ ನಾನು ಅದರಲ್ಲೇ ಗ್ರೈಂಡ್ ಮಾಡ್ಕೋಬೇಕಾಗಿತ್ತು, ಆಗಿಲ್ಲ. ಸೊ ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿನ ಕುಟ್ಟಿಟ್ಟುಕೊಂಡಿದ್ನಲ್ಲ, ಆ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ ಜಜ್ಜಿಬಿಟ್ಟು. ಇವಾಗ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ನಾನು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಇವಾಗ ಸ್ವಲ್ಪ ಇವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು ಚೆನ್ನಾಗಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ ರೈಸಲ್ಲಿ. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಬಿಟ್ಬಿಡಬೇಕು. ಇವಾಗ ನಾನು ಈರುಳ್ಳಿನ ಹಾಕೋತಾ ಇದ್ದೀನಿ. ಕಟ್ ಮಾಡಿ ಇಟ್ಟಂಥ ಈರುಳ್ಳಿನ ಹಾಕ್ಕೊಂಡು ಅದನ್ನು
ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀವಲ್ಲ ಅಷ್ಟು ಚೆನ್ನಾಗಿ ಫ್ಲೇವರ್ ಬರುತ್ತೆ. ಇದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು ನೀಟಾಗಿ. ಹಾಗೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಫ್ರೈ ಆಗ್ತಾ ಇದೆ ನೀಟಾಗಿ. ಹಾಗೆ ನಾನು ಇಲ್ಲಿ ಒಂದು ಪಲಾವ್ ಎಲೆ ಹಾಕೋತಾ ಇದ್ದೀನಿ. ಅದನ್ನು ಕಟ್ ಮಾಡಿಬಿಟ್ಟು ಹಾಕೋಬೇಕಾಗಿತ್ತು, ನಾನು ಹಾಗೆ ಒಗೆದ್ಬಿಟ್ಟಿದ್ದೀನಿ. ಯಾಕೆಂದರೆ ಕುಕ್ಕರ್ ಸಣ್ಣದಿರೋ ಕಾರಣ ಅದನ್ನು ಕಟ್ ಮಾಡಿ ಹಾಗೆ 2 ಪೀಸ್ ಮಾಡ್ಕೊಂಡು ಹಾಕಬೇಕಾಗಿತ್ತು. ಹಾಗೆ ನಾನು ಇವಾಗ ದಪ್ಪ ದಪ್ಪ ದಪ್ಪಾಗಿ ಕಟ್ ಮಾಡಿಟ್ಟಂತಹ ಬಟಾಟಿನ ಹಾಕೋತಾ ಇದ್ದೀನಿ. ಹಾಗೆ ಆಲೂಗಡ್ಡೆ ಅಂತ ಕರೀತಾರಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಇವಾಗ ಇವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀವಲ್ಲ ಅಷ್ಟು ಕುದ್ಮೇಲೆ ಟೇಸ್ಟಿಯಾಗಿ ಬರುತ್ತೆ. ಯಾಕಂದರೆ ಖಾರ, ಉಪ್ಪು, ಮಸಾಲೆ, ಉಪ್ಪು ಎಲ್ಲ ಹಿಡ್ಕೊಂಡಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೀಟಾಗಿ. ನೋಡಿ, ಇವಾಗ ನಾನು ಒಂದು 2 ಮಿನಿಟ್ಸ್ ಬಿಟ್ಟು ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಯಾಕೆಂದರೆ ಸ್ವಲ್ಪ ಬೆಂದಿರಬೇಕಲ್ಲ ಆಲೂಗಡ್ಡೆನ, ಚೆನ್ನಾಗಿ ಬೆಂದ ಮೇಲೆ ಸ್ವಲ್ಪ ಕೈ ಆಡಿಸೋಬೇಕು. ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದ್ನಾಗ ಚೆನ್ನಾಗಿ ಬರುತ್ತೆ. ಈ ಥರ ಫ್ರೈ ಮಾಡ್ಕೋಬೇಕು. ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ಮತ್ತು ನಾನು ಇವಾಗ ಪಾಲಕ್ ಮಿಕ್ಸರಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ನೆಲ್ಲ, ಹಾಗೆ ಮಸಾಲೆನೂ ಇತ್ತಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪನೂ ನೀರು ಹಾಕ್ದೇ ಗ್ರೈಂಡ ಮಾಡ್ಕೊಂಡಿರ್ಬೇಕು ಇದನ್ನು. ಪೇಸ್ಟ ಈ ಥರ ಪೇಸ್ಟ್ ಮಾಡ್ಕೋಬೇಕು. ಟೊಮೆಟೊ ಹಾಕಿರ್ತೀವಲ್ಲ ಮತ್ತು ಹಾಗೆ ಪಾಲಕ್ ಹಾಕಿರುತ್ತಲ್ಲ, ಅದು ನೀರಿನ ಅಂಶ ಇರೋದ್ರಿಂದ ನೀರು ಹಾಕುವ ಅವಶ್ಯಕತೆ ಇರುವುದಿಲ್ಲ.
ಈ ಥರ ಮಾಡ್ಕೋಬೇಕು. ಇವಾಗ ನೀರು ಹಾಕ್ದೇನೆ ಫ್ರೈ ಮಾಡ್ಕೋಬೇಕು 1-2 ಮಿನಿಟ್ಸ್. ಅದು ಹಸಿ ಹಸಿಯಾಗಿರೋದ್ರಿಂದ ಪಾಲಕ ಚೆನ್ನಾಗಿ ಬರೋದಿಲ್ಲ. ಹಾಗೆ ನೀರು ಹಾಕಿದ್ರೆ ಹಸಿ ಹಸಿಯಾಗಿ ಫ್ಲೇವರ್ ಚೆನ್ನಾಗಿರೋದಿಲ್ಲ. ಅದಕ್ಕೆ ಈ ಥರ ಅದರಲ್ಲಿ ಬಿಸಿ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಹಾಕಿ ಇಟ್ಕೋಬೇಕು. ಒಂದು ಸ್ವಲ್ಪ 2 ಮಿನಿಟ್ಸ್ ಮಾಡ್ಕೋಬೇಕು ಈ ಥರ. ನೋಡಿ, ಇವಾಗ ಅದಕ್ಕೆ ಇನ್ನೊಂದು ಸ್ವಲ್ಪ ಮಿಕ್ಸಿ ಒಳಗೆ ಇರುತ್ತಲ್ಲ ಅದು, ಅದಕ್ಕೆ ಸ್ವಲ್ಪ ನೀರು ಹಾಕಿ ಆಮೇಲೆ ಹಾಕೋಬಹುದು. ಇವಾಗ ನೋಡಿ, ನಾನು 2 ಮಿನಿಟ್ಸ್ ಆದಮೇಲೆ ಸ್ವಲ್ಪ ತಿರ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಇಲ್ಲಿ ಅರಿಶಿನ ಪುಡಿನ ಆ್ಯಡ್ ಮಾಡ್ಕೋಬೋದು. ನಾನು ಇಲ್ಲಿ ಅರಿಶಿನ ಪುಡಿ ಆ್ಯಡ್ ಮಾಡ್ಕೋತಾ ಇಲ್ಲ. ನೀವು ಬೇಕಾದರೆ ಹಾಕ್ಕೋಬಹುದು. ಕಲರ್ ಇಷ್ಟ ಆಗೋರು ಹಾಕ್ಕೋಬೇಕು, ನಡೀತೈತಿ ಹಾಕ್ಕೊಂಡ್ರು. ನಾನು ಹಾಕೋತಾ ಇಲ್ಲ ಇಲ್ಲಿ. ಇವಾಗ ನೋಡಿ, ನಾನು ಅದೆಲ್ಲ ಕುದ್ದಾದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ ನೀರು, ಅಕ್ಕಿ ಎಷ್ಟು ತೊಗೊಂಡಿರ್ತಲ್ಲ ಅಷ್ಟು. ಇವಾಗ ನಾನು ಅಕ್ಕಿನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಚ್ಛಾಗಿ ತೊಳಿತಾ ಇದ್ದೀನಿ ನೀರು ಹಾಕ್ಕೊಂಡು. ಒಂದು 2 ಸತಿ ತೊಳಿಬೇಕು ಅಕ್ಕಿನ, ಯಾಕಂದರೆ ಧೂಳು ಹೊಲಸಿರುತ್ತಲ್ಲ, ಒಂದೆರಡು ಸಲ ತೊಗೊಂಡ್ರೆ ಸಾಕು. ಇವಾಗ ನಾನು ಅದಕ್ಕೆ ಹಾಕೋತೀನಿ. ಇವಾಗ ನೋಡಿ, ಇವಾಗ ನಾನು ಅಕ್ಕಿ ಹಾಕ್ಕೋತಾ ಇದ್ದೀನಿ. ನಾನು ಇಬ್ಬರು ಅಥವಾ 3 ಮಂದಿ ಆಗುವಷ್ಟು, ಅಂದರೆ 3 ಜನಕ್ಕೆ ಆಗುವಷ್ಟು ಹಾಕೋತಾ ಇದ್ದೀನಿ. ನೀವು ಜಾಸ್ತಿ ಜನರಿಗೆ ಬೇಕಂದರೂ ಜಾಸ್ತಿ ಕ್ವಾಂಟಿಟಿನ ಹಾಕೋಬೋದು ಎಲ್ಲನೂ. ನೋಡಿ, ಇವಾಗ ಅಕ್ಕಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಬೇಕು. ಇದನ್ನು ಕೈಯಲ್ಲಿ ಇದು ಮಿಕ್ಸ್ ಮಾಡಿ ಕೈಯಾಡಿಸಿ ಇಡಬೇಕು. ಯಾಕಂದರೆ ಒಂದೇ ಕಡೆ ಎಲ್ಲ ಮಸಾಲೆ ಕೂತಿರುತ್ತಲ್ಲ, ಅದಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಉಪ್ಪು ಎಲ್ಲ ಕಡೆ ಆಗುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕುಕ್ಕರ್ನ ಮುಚ್ಚಿಬಿಡಬೇಕು. ಒಂದು 3 ವಿಸಿಲ್ ಹೊಡೆಸಾದ್ಮೇಲೆ ತೆಗೆದಾದ್ಮೇಲೆ ನೋಡಿರಿ, ಮಸ್ತಾಗಿ ರೈಸ್ ರೆಡಿಯಾಗಿರುತ್ತೆ. ಪಾಲಕ್ ಆಲೂ ರೈಸ್ ಇಷ್ಟು ಚೆನ್ನಾಗಿ ಬರುತ್ತಂತ ನೀವು ನೆಕ್ಸ್ಟ್ ಟೈಮ್ ಹಾಗೆ ಮಾಡ್ಕೊಂಡು ತಿಂತೀರಿ. ನಿಮಗೂ ಇಷ್ಟ ಆದರೆ ಈ ಥರ ಟ್ರೈ ಮಾಡಿ ನೋಡಿ ಒಂದ್ಸಲಿ. ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ನಾನಿವಾಗ ಕೊತ್ತಂಬರಿ ಹಾಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೂ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ನಾನು ಇಟ್ಟಿದ್ದೀನಿ. ಸಿಟಿ ಕೂಗೋದಾದಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಬಂದಿದೆ ಅಂತ. ಈ ಥರ ಕಲರ್ ಇಷ್ಟಪಡೋರು ಇದೇ ಥರ ಮಾಡ್ಕೋಬೋದು. ಇಲ್ಲ ಅಂದ್ರೆ ನಿಮಗೆ ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇದು ಒಂಥರ ಚೆನ್ನಾಗಿರುತ್ತೆ ಕಲರು. ಈ ಥರ ಮಾಡಿಕೊಂಡು ತಿನ್ಬೋದು.
ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ಳಿ, ಹಾಗೆ ನೋಡಬೇಡಿ. ಹಾಗೆ ಬೆಲ್ಲೈಕನನ್ನು ಒತ್ತಿ.